Guys, good evening. ದಾಲ ಬೇಲೆಜ್ಜಿ ಇನಿ ಕೈಪ್ ಮಾತ್ರ ರೆಡಿ ಆತಂಡು ಕೋಡೆನ ಮಲ್ದಿನ ಕೈಪುಂಡು. ಅಂಚಾದ ಇನಿ ಕೈಪ್ ಕೈಪು ಮಲ್ಪರ ದಾಲೆಜ್ಜಿ. ಒಂಜಿ update ಇತ್ತಂಡು ಪಂಡ್ರೆಗ್. ಎಂಚ ಪಂಡ ಯಾನ್ ವರ್ಕ್ ಮಲ್ಪುನು ಶೋಭಾ ಮಾಡ್ಯುಲರ್ಗ್, ನಮನ ಶೋಭಾ ಗ್ರೂಪ್ಡೆ. ಶೋಭಾ ಗ್ರೂಪ್ಡ್ ವೇಕೆನ್ಸಿ ಉಂಡು ಸೇಫ್ಟಿ ಆಫೀಸರ್ಗ್. ಅವು ಸ್ಕ್ರೀನ್ ರೈಟ್ ಜಂಡ ಲೆಫ್ಟ್ ಪಾಡುವೆ ಯಾನ್ ಸ್ಕ್ರೀನ್ ಶಾಟ್. ಯಾಂಡ ಯು ಎ ತೂವೊಂದಿತ್ತಂಡ, ವೀಡಿಯೋಸ್ ತೂವೊಂದಿತ್ತಂಡ ಅಕ್ಲೆಗ್ ಅಪ್ಲೈ ಮಲ್ಪೊಲಿ ಹೆಲ್ತ್ ಆ್ಯಂಡ್ ಸೇಫ್ಟಿ ಆಫೀಸರ್ ಬೊಕ್ಕ ಇಂಜಿನಿಯರ್ಸ್ ನಕ್ಲೆಗ್. ಪಂಡ ರೆಫರೆನ್ಸ್ ಮಲ್ಪೊಲಿ ಎಂಕ್. ಯಾನ್ ರೆಫರ್ ಮಲ್ಪೆ ಯಾಂಡ ಇತ್ತಂಡ, ಇಂಟ್ರೆಸ್ಟ್ ಇತ್ತಂಡ ಹೆಲ್ತ್ ಆ್ಯಂಡ್ ಸೇಫ್ಟಿಡ್ ರೆಫರ್ ಮಲ್ಪೊಲಿ. ಗುರ್ತದಕ್ಲು ಉಲ್ಲೇರು. ಆತೆ ತಿಕ್ಕಗ ಬೊಕ್ಕ.
ಇಲ್ಲ ಇಲ್ಲ.
ದನಿಕುಲು ಬತ್ತೇರು ಬತ್ತದ್ದು ಕಾಂಡದ ಓಡ್ಸ್ತದೆ ನಂದು ಇತ್ತೆ. ಐದು ಬೊಕ್ಕ ಕೈಪ್ ಮಲ್ದಿನ ಉಂಡು. ಗೊಸಳೆಗೆ ಅಂತ ಹೇಳ್ತಾರೆ ಮಾರೆ, ಗೊಸಳೆ ಅನ್ಪೇರು ತುಳುಟು, ಕೊಂಕಣಿಡ್. ಮೆಂಕ್ ತುಳು ಬರ್ಪುಜಿ ಅಂಚಿನಂದು. ಐದು ಕೋಡೆದ ಕೈಪುಂಡು ಐಟೆ ಅವು ಯಾವುಜಿ ಇನ್ನಿಕ್ ಎಂತ ನಗಡುತ್ತು ನೀನು. ಬೊಕ್ಕ ನಮ್ಮ ದನಿಕುಲು ಒಂದು ಕಂದೇರು ಬೇಕು ಹೋಮ್ ಪೇಸ್ಟ್ರೀಸ್ ಆ್ಯಂಡ್ ಸ್ವೀಟ್ಸ್ ಅಲ್ಪರ್ದು ಇನ್ನು ಬ್ರೆಡ್ ಲೆಕ್ಕ ಕಂದೇರು. ಒಂತೆ ಖಾಲಿ ಅಂಡ್ ಇತ್ತೆ ಒಂದೇ ಒಂದು ಇಪ್ಪುನು ಚೂರು ಉಂಡು ಟೇಸ್ಟ್ ಮಲ್ಪೊಡು ಇಂಚ ಉಂಡಂದು. ಬೊಕ್ಕ ಒಂದುಂಡು ಓರ್ದ ಸ್ಪೆಷಲ್ ಇನಿ ಇನಿ ಚಲೋ ಫ್ರೈ ಮಲ್ತದ್ದು ದೀನಿ ತಿನ್ರೆಗ್ ಅಂಡ ತಿನ್ನೋಡು ಇತ್ತೆ. ಅದೆಂತ ಹೇಳ್ತಾರೆ ಅದಕ್ಕೆ?
ಓನಲ್ಲಿ ಬಿಸಿ ಆಗ್ತದೆ.
ಓನ್ ಅಲ್ಲವ ಅದಂತ ಬ್ರೆಡ್ಡಾ ಸ್ವೀಟ್ಸ್ ಎಂತ ಬ್ರೆಡ್ ಅಲ್ಲ ಓನ್ ಹಿಡ್ದಿತ್ತಂದ್ರೆ ಬೆಚ್ಚವರೆ ಇತ್ತೆ ಬೆಚ್ಚ ಬೊಕ್ಕ ಅವನ್ನ ತಿನ್ಪುನು. ಮತ್ತೆ ಹೇಗಿತ್ತ ಕೆಲಸ ಇವತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ನಂದು ಬೇಡ.
ಅವರೆಲ್ಲ ಕೇಳ್ತಾರೆ ನಾನು ನಿನ್ನದೇ ಕನ್ನಡ ಯಾಕೆ ಮಾತಾಡೋದು ಅಂತ.
ಹ್ಞೂ.
ನಿಂಗೆ ತುಳು ಬರೋದಿಲ್ಲ ಅಲ್ಲ? ನಿಂದೆ ಮನೆಯಲ್ಲಿ ನಿಂದು ವಿಟ್ಲ?
ತುಳು ಅರ್ಧ. ತುಳು ಆ, ಪುತ್ತೂರು.
ಪುತ್ತೂರು ಪುತ್ತೂರು ಪುತ್ತೂರುದ ದನಿಕುಲು ಅಂಚಾದ ಬ್ಯಾಗ್ ತುಳು ತುಳು ಬುಜಿ. ಇನ್ನು ಎರಡು ಗಂಟೆಗೆ ಚರ್ಚಿಗೆ ಬೋರುಂಡು. ಚರ್ಚ್ಡ್ ಕಾಯರ್ ಪ್ರಾಕ್ಟೀಸ್ ಉಂಡು. ಅವಳು ಅಲ್ಲೊಂಜಿ ನಮ್ಮನ ಏಟ್ ಸೆಪ್ಟೆಂಬರ್ ಏಟಿಗೆ ಪರ್ಬ ಉಂಡು. ಅಂಚ ಕಾಯರ್ ಪ್ರಾಕ್ಟೀಸ್ ಮಲ್ಪರುಂಡು. ನಮ್ಮ ದನಿ ಉಲ್ಲೇರು ಕಿಂಜ ದನಿ. ಆ ಕಿಂಜ ದನಿ ಲೆತ್ತೊಂದು ಬೋರುಂಡು ಟ್ಯಾಕ್ಸಿಡ್. ಗಾಡಿ ಇಜ್ಜೆ ನಡ ಟ್ಯಾಕ್ಸಿಡ್ ಲೆತ್ತೊಂದು ರಪ್ಪ ಪುಡ್ದು ಬರ್ಪುಂಡು. ನೋಡ ತಿನ್ನು ಹೇಗುಂಟು?
ಸೂಪರ್.
ಸೂರ
ವ್ಲಾಗರ್ ಬಂಗಾಯ್ತು.
ಹೇಗುಂಟಾ? ಚೆಂದ ಉಂಟಲ್ಲ?
ಹ್ಞೂ.
ಚರ್ಚಿಗೆ ಪೋವೊಂದುಲ್ಲ. ಮೇಡಮ್ ತಿಕ್ಕೇರು, ಮೇಡಮ್ ಬೈದೇರು ಮುಲ್ಪ ಉಲ್ಲೇರು ಸೈಡ್. ಅದೇ ಲೆತ್ತೊಂದು ಪೋದು ಇತ್ತೆ ಟ್ಯಾಕ್ಸಿ ಬತ್ತೋಡು ಚರ್ಚಿಗೆ ಪೋಡು. ಇತ್ತೆ ಚರ್ಚಿಗೆ ಪೋರೆಗ್ ಮೂಲು ಟ್ಯಾಕ್ಸಿ ಉಂಡು. ಟ್ಯಾಕ್ಸಿ ಪೋಡು. ಟ್ಯಾಕ್ಸಿ ಮುಲ್ಪ ಉಂಡು. ಟ್ಯಾಕ್ಸಿ ರೆಡಿ ರೆಡಿ ಉಂಡು, ರೆಡಿ ಉಂಡು ಟ್ಯಾಕ್ಸಿ.
Church में जाने का?
ಚರ್ಚ್.
हाँ. ಚರ್ಚಿಗೆ ರೀಚ್ ಆಯ ಅಂಕಲ್. ಚರ್ಚಿಗೆ ಬತ್ತೈತೆ. ಒಡ್ಡೆ ಇತ್ತೆ ಚೇಂಜ್ ಮಲ್ದೇರು, ಪೂರ ಕನ್ಸ್ಟ್ರಕ್ಷನ್ ಆವೊಂದುಂಡು. ಅಂಚ ಅದು ಚೇಂಜ್ ಮಲ್ದೇರು. ಒಡೆ ಪೋಪುನಂದು ಗೊತ್ತಿಜ್ಜಿತ್ತೆ. ಖಾಲೆ ಮುಳ್ಳೆ ಖಾಲೆ ಮುಳ್ಳೆ ಬಿ ಬ್ಲಾಕ್ಗೆ.
ಹ್ಮ್.
ಚರ್ಚ್ ತುಲೆ, ಮಲ್ಲ ಚರ್ಚ್. ಅಂಡ್ ನಮ್ಮನ ಕಾಯರ್ ಪ್ರಾಕ್ಟೀಸ್ ಆಂಡ್. ನನ್ನ ಇಲ್ಲ ಪೋಂದುಲ್ಲ. ಟ್ಯಾಕ್ಸಿ ಬರೋನುಂಡು ಒಂಜಿ ಟ್ಯಾಕ್ಸಿ ತಿಕ್ಕಂಡ ಪೋಪುಂಡು. ಇಲ್ಲ ಗೈಸ್, ಟ್ಯಾಕ್ಸಿ ಬರಲಿಕ್ಕೆ ಭಾರಿ ಟೈಮ್ ಉಂಟಂತೆ. ಈ ಏರಿಯಾಡ್ ಓಲ ಟ್ಯಾಕ್ಸಿ ತಿಕ್ಕುಜಿ. ಇದು ಏರಿಯಾದಲ್ಲಿ ಟ್ಯಾಕ್ಸಿ ಸಿಗುದಿಲ್ಲ. ಆ, ಭಾರಿ ಬಂಗದಲ್ಲಿದ್ದೇವೆ ನಾವು ಇಲ್ಲಿ. ರೂಮ್ ಬತ್ತಾನ್ ಗಾಯ್ಸ್, ರೂಮ್ ಬತ್ತದಾಂಡ್. ನನ್ನ ಮನಸ್ಸು ಮಲ್ಪೊಡು ಬೊಕ್ಕ ನನ್ನ ಜಪ್ಪುನ್. ಇನ್ನೀಗ ಈ ವ್ಲಾಗ್ನ ಮೂಲೆ ಎಂಡ್ ಮಲ್ಪುನ್. Bye bye, good night.